E M S sector in India, which is one of the fastest growing sector. E M S sector is like a backbone for digital revolution in India. ಭಾರತದಲ್ಲಿ ಏನಿವತ್ತು ಡಿಜಿಟಲ್ ಕ್ರಾಂತಿ ನಡೀತಾ ಇದೆಯಲ್ಲ, ಈ ಡಿಜಿಟಲ್ ಕ್ರಾಂತಿಗೆ ಇ ಎಂ ಎಸ್ ಸೆಕ್ಟರ್ ಒಂಥರ ಬೆನ್ನೆಲುಬಾಗಿ ಕೆಲಸ ಮಾಡುತ್ತೆ. What you mean by E M S sector? ಈ ಇ ಎಂ ಎಸ್ ಸೆಕ್ಟರ್ ಅಂದ್ರೇನು? ಇ ಎಂ ಎಸ್ ಅಂತಂದ್ರೆ ಎಲೆಕ್ಟ್ರಾನಿಕ್ ಮ್ಯಾನುಫ್ಯಾಕ್ಚರಿಂಗ್ ಸರ್ವಿಸ್ ಸೆಕ್ಟರ್. ಇದಂದ್ರೆ ಏನು? ಒಂದು ಉದಾಹರಣೆ ಮೂಲಕ ಎಕ್ಸ್ಪ್ಲೇನ್ ಮಾಡ್ತೀನಿ. ಉದಾಹರಣೆಗೆ ಇವಾಗ ಆಪಲ್ ಮೊಬೈಲ್ ಫೋನ್ ಇದೆ. ಸುಮಾರು ಜನ ಏನು ತಿಳ್ಕೊಂಡಿರ್ತಾರೆ ಅಂತಂದ್ರೆ ಈ ಆಪಲ್ ಮೊಬೈಲ್ ಫೋನ್ ಅನ್ನ ಆಪಲ್ ಅವರೇ ಮ್ಯಾನುಫ್ಯಾಕ್ಚರ್ ಮಾಡಿರ್ತಾರೆ ಅಂತೇಳಿ ಸುಮಾರು ಜನ ತಿಳ್ಕೊಂಡಿರ್ತಾರೆ. ಇಲ್ಲ, ಈ ಆಪಲ್ ಮೊಬೈಲ್ ಫೋನ್ ಅನ್ನ ಬೇರೆ ಇನ್ನೊಂದು ಕಂಪ್ನಿ ಮ್ಯಾನುಫ್ಯಾಕ್ಚರ್ ಮಾಡಿರತ್ತೆ. ಹಾಗಾದ್ರೆ ಆಪಲ್ ಅವ್ರು ಏನ್ ಮಾಡ್ತಾರೆ? ಆಪಲ್ ಅವರು ಪ್ರಾಡಕ್ಟ್ ಅನ್ನ ಇನ್ನೋವೇಟ್ ಮಾಡ್ತಾರೆ, ಮಾರ್ಕೆಟಿಂಗ್ ಮಾಡ್ತಾರೆ, ತಮ್ಮ ಬಿಸ್ನೆಸ್ ಅನ್ನ ಎಕ್ಸ್ಪ್ಯಾಂಡ್ ಮಾಡೋದ್ರ ಮೇಲೆ ಹೆಚ್ಚು ಗಮನವನ್ನು ಕೊಡ್ತಾರೆ. ಮ್ಯಾನುಫ್ಯಾಕ್ಚರ್ ಮಾಡೋದಿರ್ಬೋದು, ಡಿಸೈನ್ ಮಾಡೋದಿರ್ಬೋದು, ಅಸೆಂಬಲ್ ಮಾಡೋದಿರ್ಬೋದು, ಸರ್ವಿಸ್ ಕೊಡೋದಿರ್ಬೋದು, ಇದನ್ನ ಬೇರೆ ಕಂಪ್ನಿಗೆ ಔಟ್ಸೋರ್ಸ್ ಮಾಡಿರ್ತಾರೆ. ಈಗ ಆಪಲ್ ಅವರು ಪ್ರಾಡಕ್ಟ್ ಅನ್ನ ಇನೋವೇಟ್ ಮಾಡ್ತಾರೆ, ಇದನ್ನ ಮ್ಯಾನುಫ್ಯಾಕ್ಚರಿಂಗು, ಅಸೆಂಬಲ್ ಮಾಡೋದು, ಸರ್ವಿಸ್ ಕೊಡೋದು, ಇದನ್ನ ಫಾಕ್ಸ್ಕಾನ್ ಟೆಕ್ನಾಲಜಿ ಅಂತ ಒಂದು ಕಂಪ್ನಿಗೆ ಔಟ್ಸೋರ್ಸ್ ಮಾಡಿರ್ತಾರೆ. ಈ ಒಂದು ಸರ್ವಿಸ್ಗೆ, ಈ ಒಂದು ಸೆಕ್ಟರ್ಗೆ we call it as a E M S sector ಅಂತ ಕರಿತೀವಿ. ಇಲ್ಲಿ ನಾವು ಆಪಲ್ ಕಂಪ್ನಿಯನ್ನ O E M, original equipment manufacturing ಅಂತ ಕರಿತೀವಿ. ಸೊ ಫಾಕ್ಸ್ಕಾನ್ ಟೆಕ್ನಾಲಜಿಯನ್ನ O D M, original design manufacturing company ಅಂತ ಕರಿತೀವಿ. ಇದೇ ರೀತಿಯಾಗಿ ನಾವು ಪ್ರತಿನಿತ್ಯ ಯೂಸ್ ಮಾಡುವಂಥ ಪ್ರತಿಯೊಂದು ಎಲೆಕ್ಟ್ರಾನಿಕ್ ಐಟಮ್ಸ್, ಉದಾಹರಣೆಗೆ ಟಿ ವಿ ಇರ್ಬೋದು, ಫ್ರಿಡ್ಜ್ ಇರ್ಬೋದು, ವಾಷಿಂಗ್ ಮಿಷಿನ್ ಇರ್ಬೋದು, ಎಲ್ ಇ ಡಿ ಬಲ್ಬ್ಸ್ ಇರ್ಬೋದು, ಇವೆಲ್ಲವನ್ನ ಬೇರೆ ಕಂಪ್ನಿಗಳಿಗೆ ಔಟ್ಸೋರ್ಸ್ ಮಾಡಿರ್ತಾರೆ. ಉದಾಹರಣೆಗೆ ಎಲ್ ಜಿ ಫ್ರಿಡ್ಜ್ ಅಂತ ಇರುತ್ತೆ, ಎಲ್ ಜಿ ವಾಷಿಂಗ್ ಮಿಷಿನ್ ಅಂತ ಇರುತ್ತೆ. ಆದರೆ ಎಲ್ ಜಿ ಅವರು ಇದನ್ನ ಮ್ಯಾನುಫ್ಯಾಕ್ಚರ್ ಮಾಡೋದಕ್ಕೆ ಬೇರೆದವ್ರಿಗೆ ಔಟ್ಸೋರ್ಸ್ ಕೊಟ್ಟಿರ್ತಾರೆ. ಈ ಔಟ್ಸೋರ್ಸಿಂಗ್ ವರ್ಕನ್ನು ಗ್ಲೋಬಲ್ ಮ್ಯಾನುಫ್ಯಾಕ್ಚರಿಂಗ್ ಕಂಪ್ನಿಗಳು ಮುಂಚೆ ಚೈನಾಗೆ ಕೊಟ್ಟಿದ್ವು. ಕಾರಣ ಏನಂದ್ರೆ ಚೈನಾದಲ್ಲಿ ಸ್ಕಿಲ್ಡ್ ಲೇಬರ್ ಸಿಗ್ತಾ ಇದ್ರು, ಲೋ ಕಾಸ್ಟಲ್ಲಿ ಲೇಬರ್ ಸಿಗ್ತಾ ಇದ್ರು. ಆ ಕಾರಣದಿಂದಾಗಿ entire E M S market, entire E M S industry, it was strong presence in China. ಆದರೆ after Covid pandemic, every global company, they want to reduce the dependency from China. That's the reason E M S market which is shifting from China to India. That's why E M S industry in India which is expected to grow very faster in the future. ಭಾರತದಲ್ಲಿ ಇ ಎಂ ಎಸ್ ಸೆಕ್ಟರ್ ಅತ್ಯಂತ ವೇಗವಾಗಿ ಬೆಳೀತಾ ಇರೋದ್ರಿಂದ ಈ ಸೆಕ್ಟರ್ ಇರುವಂಥ ಸ್ಟಾಕ್ಸ್ಗಳು ಬೆಳೆಯೋದಕ್ಕೆ ಹೆಚ್ಚು ಚಾನ್ಸಸ್ ಇದೆ. Four stocks they are going to benefit from this trend is, the first one is Dixon Technology. Dixon Technology ಎರಡ್ ಸಾವಿರದ ಇಪ್ಪತ್ತೆರಡರಿಂದಲೂ ಕೂಡ ಈ ಶೇರ್ಸ್ ಬಗ್ಗೆ ನಾನು ತುಂಬಾ ಸಲ ಎಕ್ಸ್ಪ್ಲೇನ್ ಮಾಡಿದ್ದೀನಿ, ತುಂಬಾ ಸಲ ಹೇಳಿದ್ದೀನಿ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ stock was trading two thousand five hundred. Currently stock is trading twelve thousand. This is how this stock has created multi-bagger return for many investors. ಇನ್ನೂ ಮೂರು ಸ್ಟಾಕ್ಸ್ಗಳಿಗೆ ಹೆಚ್ಚು ಬೆಳೆಯೋದಕ್ಕೆ ಅವಕಾಶ ಇದೆ: Amber Enterprises, C N D L M and Avalon Technology. Friends, I hope you find this video useful. If you like this video, please to subscribe, please to share it with your community. Thank you, thank you so much.